ಮೊದಲ ಹೆಜ್ಜೆ ಕನ್ನಡದಲ್ಲಿ ಒಂದು ಫಸ್ಟ್ ಟೈಮ್ ಒಂದು ದೊಡ್ಡ ಕಂಪನಿ ಕನ್ನಡಕ್ಕೆ ಕಾಲಿಡಬೇಕು, ಕರ್ನಾಟಕ ಕಾಲಿಡಬೇಕು ಅಂತ ಹೇಗಿರ್ಬೇಕು ಹೇಗಿರ್ಬೇಕು ಅನ್ನೋದೊಂದು ವಿಚಾರ ಆಯಿತು. ಸೊ ಅಲ್ಲಿಂದ ಶೋಧ ನೋಡಿದ್ರೆ ಇನ್ನೊಂಚೂರು ದೊಡ್ಡದಾಗಿ ಕಾಣಿಸುತ್ತೆ. ಇದು ನೋಡಿದಾಗ ರಂಗಾಯಣ ರಘು ಸರ್ ಒಂದು ವಿಡಿಯೋ ಹೇಳಿದ್ರು, ಇದು ಅದಕ್ಕಿಂತ ಚೆನ್ನಾಗಿದೆ ಅಂತ. ಸೊ ಹೀಗೆ ನಮ್ಮ ಕಲಿಕೆಯಲ್ಲೂ ಕೂಡ, ನಮ್ಮ ಜರ್ನಿಯಲ್ಲೂ ಕೂಡ ನಾವು ಕಲಿತಿದ್ವಿ. ಸೊ ಈ ವರ್ಷ ಜನಗಳಿಗೆ ದೀಪಕ್ ಸರ್ ಹೇಳಿದಂಗೆ ಸಾಕಷ್ಟು ಜಾನ್ರಾಸ್ನ ಪ್ರಾಮಿಸ್ ಮಾಡಬೇಕು ಅನ್ನುವಂಥದ್ದು. ಸೊ ಒಂದೊಂದು ಮಟ್ಟಿಗೆ ಅದನ್ನು ದೊಡ್ಡದು ಮಾಡ್ತಾ ಹೋಗ್ತಾ ಇದ್ವಿ. ಸೊ ಇದು ಇವತ್ತಿನ ಮಟ್ಟಿಗೆ ಕನ್ನಡದಲ್ಲಿ ಅತಿ ದೊಡ್ಡ ಓ ಟಿ ಟಿಯ ಶೋ, that's ಮಾರಿಗಲ್ಲು. ಮೊದಲನೇದಾಗಿ ಅಶ್ವಿನಿ ಮೇಡಮ್ಗೆ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, ಒಂದು ಅಪ್ಪು ಸರ್ ಜೊತೆಗೆ ಸುಮಾರು ಸಲ ಅವ್ರನ್ನ ಭೇಟಿ ಮಾಡಿದಾಗ ವೆಬ್ ಸೀರೀಸ್ ಬಗ್ಗೆ, because ನಾನು ಹೊರಗಡೆ ಒಂದು ವೆಬ್ ಸೀರೀಸ್ ಮಾಡಿದಾಗ ಮನೆಗೆ ಕರೆದು ಎಂಟೈರ್ ಟೀಮ್ನ ಸಕ್ಕತ್ತಾಗಿ ಮಾಡಿದೀರಾ ಅಂತ ಹೇಳಿ ಎಂಕರೇಜ್ ಮಾಡಿದ್ರು. ಅದಾದ್ಮೇಲೆ ಸುಮಾರು ಸಲ ಹೇಳಿದ್ರು ವೆಬ್ ಸೀರೀಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಕನ್ನಡದಲ್ಲಿ ಅಂತ. ಆ, ಇದೇ ಹೋಟೆಲ್ನಲ್ಲಿ ಮೀಟಿಂಗ್ ಆಗಿತ್ತು. ಅಂಡ್ ಮೊದಲನೇ ಮೀಟಿಂಗ್ನಲ್ಲೇ ಹೇಳಿದ ತಕ್ಷಣ ಮ್ಯಾಮ್ ಇಲ್ಲ we are doing this ಅಂತ ಹೇಳಿ. ಅಂಡ್ ಇಷ್ಟು ದೊಡ್ಡ ಪ್ರೊಡಕ್ಷನ್, ಅಂಡ್ ಇದು ನಾವು ಶೂಟ್ ಮಾಡಿದ ಡ್ಯೂರೇಷನ್ ನೀವು ನೋಡಿದ್ರೆ ಅಕ್ಟೋಬರ್ ಆರನೇ ತಾರೀಕಿಗೆ ನಮ್ಮ ಶೂಟಿಂಗ್ ಮುಗ್ದಿತ್ತು. ಈಗ ಅಕ್ಟೋಬರ್ ಮೂವತ್ತೊಂದಕ್ಕೆ ನಾವು ಆಲ್ರೆಡಿ ರಿಲೀಸ್ ಮಾಡ್ತಿದೀವಿ. ಇಷ್ಟು ಕಡಿಮೆ ಸಮಯದಲ್ಲಿ ಇದನ್ನು ಪುಲ್ ಆಫ್ ಮಾಡ್ಲಿಕ್ಕೆ ಸಾಧ್ಯ ಆಗಿದ್ದು because of the team. ಪ್ರತಿಯೊಬ್ಬರು ಆಕ್ಟರು, ಪ್ರತಿಯೊಬ್ಬರು ಟೆಕ್ನಿಷಿಯನ್, ಪ್ರತಿಯೊಬ್ಬರು ಇದಕ್ಕೆ ಕೈ ಜೋಡಿಸಿರೋದ್ರಿಂದಾನೇ ಇದು ಇವತ್ತಿಗೆ ಈ ಮಟ್ಟದಲ್ಲಿ ದೊಡ್ಡದಾಗಿ ಕಾಣಿಸ್ತಾ ಇದೆ. ಮೊದಲನೇದಾಗಿ ಪ್ರತಿಯೊಬ್ಬರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಭದ್ರ ಕೋಟೆ ಕಟ್ಟಬೇಕಾದ್ರೆ ಪ್ರತಿ ಕಲ್ಲು ಇಂಪಾರ್ಟೆಂಟ್ ಅಂತಾರಲ್ಲ ಹಾಗೆ, ಅಂದ್ರೆ ಒಂದು ಓ ಟಿ ಟಿ ಕಾಂಟೆಂಟ್ ಅಂತ ಏನೋ ದೊಡ್ಡದಾಗಿ ನಾವು ಯೋಚನೆ ಮಾಡಬಹುದು, ಬಟ್ ಒಂದು ಪ್ರೊಡಕ್ಷನ್ ಹೌಸ್ ಸಪೋರ್ಟ್ ಇಲ್ದಿರಾ, ನಮ್ಮ ಟೆಕ್ನಿಷಿಯನ್ ಸಪೋರ್ಟ್ ಇಲ್ದಿರ, ಆಕ್ಟರ್ಗಳ ಸಪೋರ್ಟ್ ಇಲ್ದಿರ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬಟ್ ನಿಮ್ಮ ಮೀಡಿಯಾದವರ ಸಪೋರ್ಟ್ ಕೂಡ ತುಂಬಾ ತುಂಬಾ ಇಂಪಾರ್ಟೆಂಟ್ ಇದೆ ಇದರಲ್ಲಿ. ಎಲ್ಲರೂ ಸೇರಿ ಈ ಜನರೇಷನ್ ಮಾತ್ರ ಅಲ್ಲ, ಮುಂದಿನ ಜನರೇಷನ್ಗೂ ಯಾವುದೇ ದೇಶದಲ್ಲಿ ಕೂತು ಇವತ್ತು ಬೇಡರ ವೇಷದ ಬಗ್ಗೆ ನೋಡುವಂತ ಒಂದು ಚಾನ್ಸ್ ಇವತ್ತು ಓ ಟಿ ಟಿನಲ್ಲಿ. ಸೊ ಸಿರ್ಸಿಯ ಕಲ್ಚರ್ ಪ್ರತಿಯೊಬ್ಬರು ಹಂಚಬೇಕು ಅನ್ನೋಂಥದ್ದು, ಪ್ರತಿಯೊಬ್ಬರು ತೋರಿಸ್ಬೇಕು ಅನ್ನೋದೊಂದು ಆಸೆ. ಸೊ ಮೇಡಮ್ ಹೇಳ್ದಂಗೆ ಇದೊಂದು ಏಳು ಲ್ಯಾಂಗ್ವೇಜಸ್ ನಲ್ಲಿ ಬರ್ತದೆ, ಮೊದಲನೇದ ಕನ್ನಡದಲ್ಲಿ ಬರುತ್ತೆ. ಸೊ ಹಾಗೆ ಪ್ರತಿ ಲ್ಯಾಂಗ್ವೇಜ್ ನಲ್ಲೂ ಡಬ್ ಆಗ್ತದೆ. ಅಂಡ್ ನಮ್ಮ ಕಲ್ಚರ್ನ ಎಲ್ಲರಿಗೂ ತೋರಿಸ್ಲಿಕ್ಕೆ ನಮ್ಗೊಂದು ಹೆಮ್ಮೆ ಇದೆ. ಅಂಡ್ ಇದ್ರ ಜೊತೆಗೆ ಆ, ನನಗೆ ತುಂಬಾ ಪರ್ಸನಲ್ ಆಗಿ ಖುಷಿ ಆಗಿದ್ದು, ಆ, ಚಿಕ್ಕ ವಯಸ್ಸಿಂದ ಅವ್ರನ್ನ ನೋಡ್ತಾ ಬೆಳೆದಿರುವಂಥದ್ದು ರಂಗಾಯಣ ರಘು ಸರ್ ಸರ್ ಹಾಗೇನೆ ಗೋಪಾಲಕೃಷ್ಣ ದೇಶಪಾಂಡೆ ಅವರು. ಆ, ತುಂಬಾ ಆತ್ಮೀಯವಾಗಿ, ಅಂದ್ರೆ ಇಷ್ಟು ದೊಡ್ಡ ಸೀನಿಯರ್ಸ್ ನಮಗೆ ಕೊಟ್ಟಂತ ಡೇಟ್ಸ್ ಅದರಲ್ಲಿ ಡೆಫಿನೆಟ್ ಆಗಿ ನಮ್ಗೊಂದು ಮಧ್ಯೆ ಒಂದು ಸಣ್ಣ ಮಳೆ ಗಿಳೆ ಬಂದಾಗ ಸರ್ ಏ ಇಲ್ಲ ಮಾಡ್ರೋ, ಮಾಡ್ತಾ ಇದೀರಾ, ಚೆನ್ನಾಗಿ ಮಾಡ್ತಾ ಇದೀರಾ ಅಂತ ಹೇಳಿ ಸಪೋರ್ಟ್ ಮಾಡಿದ್ದು. ಇವತ್ತಿಗೆ ತುಂಬಾ ದೊಡ್ಡ ಮಟ್ಟದಲ್ಲಿ ನಮಗೆ ಸಹಾಯ ಆಗಿದೆ ಸರ್. ಆನ್ ಟೈಮ್ ನಮಗೆ ಶೋ ಬರ್ಲಿಕ್ಕೆ ಅದು ಸಹಾಯ ಆಗ್ತದೆ. Thank you so much ನಿಮ್ಮ ಸಪೋರ್ಟಿಗೆ.
ನಮಗೆ ನಾವು ಈ ಒಂದು ಕಲಾವಿದರು ಅಂತ ರೈತರ ಥರ ಈ ಬದನೆಕಾಯಿ ಬೆಳಿತೀವಿ, ಬೆಂಡೆಕಾಯಿ ಬೆಳಿತೀವಿ, ಏನು ಸಿಗುತ್ತದು ಬೆಳೆಯೋದು ನಮ್ಮ ಕೆಲಸ ಅಷ್ಟೇ ಅದು. ಹಾಗಾಗಿ ನನ್ನ ಇಲ್ಲ ಈ ಪಾತ್ರ ನೀವು ಮಾಡಿ ಅಂತ ಹೇಳಿದಾಗ ನನಗೆ ಮೇಡಮ್ ನನಗೆ ತುಂಬ ತುಂಬಾ ಖುಷಿ ಆಯಿತು. ಫಸ್ಟ್ ನನಗೆ ಫ ಮೊದಲ ಹೆಜ್ಜೆ ವೆಬ್ ಸೀರೀಸ್ದು ನನಗೆ ಪಿ ಆರ್ ಕೆ ಪ್ರೊಡಕ್ಷನ್ ಅಪ್ಪು ಸರ್ದ ಒಂದು ಇದ್ರ ಬಂದ್ರೆ ಭಾಳ ಖುಷಿ. ದೇವರಾಜು ನನಗೆ ಇದಕ್ಕಿಂತ ಮುಂಚೆ ಎರಡು ಮೂರು ಕತೆ ಹೇಳಿದ್ರು ನನಗೆ. ನಾನು ಫಸ್ಟ್ ಅದು ಆಗುತ್ತೆ ಅನ್ಕೊಂಡು ಕೂತಿದ್ದೆ. ಅವರು ಯೂಟರ್ನ್ ತಗೊಂಡು ಬಂದ್ಬಿಟ್ಟು ಸರ್ ಇಲ್ಲ ಇದೇ ನಾನೇ ಅಂದ್ರು. ಅದೇ ಆ, ಹಾಗಾಗಿ ಆ, ಇದು ಒಂದು ರೀತಿ ಫಸ್ಟು ಎದುರಿಸ್ಬಿಟ್ಟು ನಮಗೆ ನನಗೆ ನಾನು ಈ ಅಷ್ಟೊಂದು ಮಳೆಯಲ್ಲಿ ನಾನು ಸಿಗಾಕೊಂಡಿರಲಿಲ್ಲ ಯಾವತ್ತೂ. ನನಗೆ ಸಿರ್ಸಿ ಈ ಥರದ್ದು. ಆ, ಈ ಬಿಟ್ಟರೆ ಮೂರು ಗಂಟೆ ಎರಡು ಗಂಟೆ ಕಂಟಿನ್ಯೂಸ್ ಬಂದು ಒಂದು ಐದು ನಿಮಿಷ ಗ್ಯಾಪ್ ಕೊಡ್ತದೆ. ಆಮೇಲೆ ತಿರ್ಗಿ ಹಂಗೆ ದೋ ಅಂತ ಚೆಂಬಲ್ ಸುರಿದಂಗೆ ಬರ್ತಾನೆ ಇರ್ತದೆ. ಎಲ್ಲರೂ ಭಯ ಬಿದ್ದೋದ್ವಿ. ಅದು ಏ, ಆ ಟೈಮ್ ನಿಜವಾಗ್ಲೂ ಮಾಡೋಕೆ ಆಗ್ತಿರ್ಲಿಲ್ಲ ಅವಾಗ, ಅಂತ ಒಂದು ಮಳೆ ಅವ್ರಿಗೆ ಆಗಲಿಲ್ಲ. ಇದೇ ಹಿಂಗಾಗ್ಬಿಡ್ತು ಅಂತ ಅಂದ್ಕೊಂಡು ನಾವು ಎಲ್ಲ ಒಂದ್ ರೀತಿ ಟೆನ್ಷನ್. ಅದು ಇದೇನಪ್ಪ ಇದು, ಆ, ಇದು ಎಲ್ಲಿ ದೇವರಾಜ ಕೇಳಿದಾಗ ಯಾವ್ದೋ ದೇವರು ದೇವ ನೋಡ್ರಿ, ಪೂಜೆ ನಿಂಬೆಹಣ್ಣು ಮಂತ್ರಿಸ್ಕೊಳ್ಳಿ ಅಂತ. ನಾನು ಇಲ್ಲ ಇಲ್ಲ, ಆ ಥರದ್ದಲ್ಲ ಸರ್, ಇದೆಲ್ಲ ದೇವ್ರದೇ ನಾವು ಮಾಡಿರೋದು ಅಂತಂದ್ರು. ಬಟ್ ಗೊತ್ತಿಲ್ಲ ಏನು ಅಲ್ಲ ದೇವರು ಅಂತ ಅಪ್ಪು ಸರ್ ಆಶೀರ್ವಾದ ನಾನು ಪಟ್ಟಕ್ಕಂತ ನೆಕ್ಸ್ಟ್ ನೆಕ್ಸ್ಟ್ ಮಂತ್ಗೆ ಅದನ್ನು ನಮಗೆ ಮಳೆ ಸ್ವಲ್ಪ ನಮಗೆ ಕೋಆಪ್ರೇಟ್ ಮಾಡ್ತು, ಮಾಡಿದ್ವಿ. ಆ, ಈ ಥರದ್ದು. ಯಾಕಂದ್ರೆ ಇನ್ನೊಂದು ಎಲ್ಲಿ ತುಂಬ ತುಂಬ ಹೊಸಬರನ್ನ ಮೀಟ್ ಮಾಡಿದ್ವಿ ನಾವು. ಯಾರನ್ನ ನೀನಾದ ಆಗ್ಬೋದು, ಹ್ಮ್, ನಮ್ಮ ಆ, ಸೂರಜ್ ಸೂರಜ್ ಈ ಕತೆಗೆ ತುಂಬ ಇನ್ನೂರು ಮಾರ್ಕ್ಸು ಅಂಡರ್ಲೈನ್ ಇರೋದು ಪ್ರಶಾಂತ್ ಸಿದ್ದಿನೇ. ಹೆಂಗ್ ಸೇರ್ಕೊಂಬಿಡೋಣ ಅಂದ್ರು ಅವ್ನು ಯಾವತ್ತಾನೆ ಎಲ್ಲ ಗುಡಿಸಲಿಂದ ಎದ್ದು ಬರಂಗಿರೋನು ಯಾವಾಗ್ಲೂ ಪ್ರಶಾಂತ್ ಸಿದ್ದಿ. ನಾವೆಲ್ಲ ಕಾಚು ನೋಡ್ಕೋಬೇಕಾಗಿತ್ತು, ಬಂದ್ರು ಚೆನ್ನಾಗಿ ಕಾಣೋಣ ಪ್ರಶಾಂತ್ ಸಿದ್ದಿ. ಆ ಆ ಊರ ಜನ, ಅಲ್ಲಿನ ಸಿದ್ದಿಯವರು ಅವರೆಲ್ಲ ಮೀಟ್ ಮಾಡಿದ್ದು. ಆಮೇಲಿಂದ ನಮ್ಮ ಆ, ಈ ಶಾಕಾಹಾರಿಲಿ ದೇಶಪಾಂಡೆ ಮತ್ತೆ ನಂದು ಒಂದು ಆ, ಜಲಕು ನೋಡಿ, ಇದು ನಂದು ಅವ್ರದ್ದೇ ಕಾನ್ ಜಾಸ್ತಿ ಕಾನ್ವರ್ಸೇಷನ್ ಆಗಿದ್ದೀವಿ. ಒಂದ್ ಸಣ್ಣದಾಗೆ ಜಗಳ ಆಡ್ಕೊಂಡು ಲವ್ ಮಾಡ್ಕೊಂಡಿದ್ವಿ, ಸಿಕ್ಕಾಪಟ್ಟೆ ಲವ್ ಮಾಡ್ಬಿಟ್ಟಿದ್ವಿ ಇದರಲ್ಲಿ ನಾನು ದೇಶಪಾಂಡೆ. ಆ, ಈ ಸಿನಿಮಾ ಇದಕ್ಕೂ ವಿಚಾರಕ್ಕೂ ಇದಕ್ಕೂ ಒಂದೇನಪ್ಪ ಅಂತಂದ್ರೆ, ಒಂದು ಅಲ್ಲಿ ಅಲ್ಲಿ ಸಿಗದೇ ಇರೋಂಥ ಸೂಕ್ಷ್ಮತೆಗಳನ್ನ ಇಲ್ಲಿ ಆ, ನಾವು ವೆಬ್ ಸೀರೀಸ್ನಲ್ಲಿ ಟ್ರೈ ಮಾಡಿದ್ದಾರೆ ದೇವರಾಜ್ ಅವರು. ಅದಕ್ಕೆ ಅದು ನಿಜವಾಗ್ಲೂ ಅದಲ್ಲದ್ದು, ನಮ್ಮ ಸಿನಿಮಾದ ಅಲ್ಲದ್ದು ಇದು ಮಾಡ್ಬೇಕಾಗತ್ತೆ ಅಂತ. ಯಾವ ದೃಷ್ಟಿಯಿಂದ ಅಂತಂದ್ರೆ ನನ್ನ ಕಥೆಯ ದೃಷ್ಟಿಯಿಂದ. ಅಲ್ಲಿ ಕಮರ್ಷಿಯಲ್ಸ್ ಅದು ಮಾಡಿ ಒಳ್ಳೆ ಒಳ್ಳೆನಾಗಿರ್ತಾನೆ, ಕೆಟ್ಟವನ್ ಕೆಟ್ಟವನಾಗಿರ್ತಾನೆ. ಇದು ಇಲ್ಲ, ಸಂದರ್ಭಕ್ಕೆ ತಕ್ಕನಂಗೆ ಯಾವುದು ಒಳ್ಳೆ ಒಳ್ಳೆಯವರು ಹೌದು, ಕೆಟ್ಟವ್ರಿಗೂ ಒಳ್ಳೆಯವರು ಹೌದು. ಅವನು ಏನ್ ಯಾವ ರೀತಿ ಬದಲಾಗ್ತದೆ ಗೊತ್ತಿಲ್ಲ. ಒಟ್ಟು ಒಟ್ಟಿನಲ್ಲಿ ಆ, ವರ್ತಮಾನದ ದು- ದೃಷ್ಟಿಯಿಂದ ನಾವು ಆ ವತ್- ಆ ಒಂದು ಪಾತ್ರಗಳೆಲ್ಲ ರಿಯಾಕ್ಟ್ ಮಾಡ್ತಾ ಹೋಗಿದ್ದೀವಿ. ಅದು ನಮಗೆ ತುಂಬಾ ಖುಷಿ ಆಯಿತು. ಪ್ರವೀಣ್ದು ಆ, ಬೇಡರ ವೇಷ ಕೇಳಿದ್ವಿ ಆ ಸಿರ್ಸಿ ಅವ್ರನ್ನ, ಅಲ್ಲಿ ಮೂಲ ದೇವಸ್ಥಾನದವ್ರನ್ನ, ಇಲ್ಲ ಸರ್ ಯಾವತ್ತೂ ಮಾಡಿಲ್ಲ ಅಂತ. ಅದು ಗೊತ್ತಿಲ್ಲ ನೆಕ್ಸ್ಟ್ ಮೇಡಮ್ದು ಅಥವಾ ಅಪ್ಪು ಸರ್ ಆಶೀರ್ವಾದ, ಒಂದು ದೇವಸ್ಥಾನದ ಒಳಗೆಲ್ಲ ಪರ್ಮಿಷನ್ ಕೊಟ್ಟಿದ್ದಾರೆ. ಅದೆಲ್ಲ ಆಗಿದ್ದು ನಮಗೆ ಬಹಳ ಖುಷಿ ಆಯಿತು. ಪ್ರವೀಣ್ ತುಂಬ ಚೆನ್ನಾಗಿ ಬೇಡರ ವೇಷ ನಿನಗೆ ನಿಜವಾಗ್ಲೂ ನಿನ್ನ ಹೌದು ಅಂತ ಒಂದು ವೇಷ ನಿನಗೆ ಸಿಕ್ಕಿದ್ದು. ಆ, ಇನ್ನು ಜಿ ಫೈವ್ ಅವ್ರಿಗೆ ನಾನು ನಾನು ಮಾಡಬೇಕು. ಅವು ಇವತ್ತು ನನ್ಗೆ ಗೊತ್ತಾಯ್ತದು, ಅದು ಅದೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ತೊಂಬತ್ತೊಂಬತ್ತು ರೂಪಾಯಿ ಅಂತ, ಎಮ್ ಆರ್ ಪಿಗಿಂತ ಕಮ್ಮಿ. ನೀವು ಅದಕ್ಕೆ ಹೆಂಗ್ ಮಾಡಿದ್ರಪ್ಪ ನಮಗೆಲ್ಲ ನೀವು.
ಹಾ?
ಇದಕ್ಕೆ ಕೊಡುತ್ತೆ.
ಹಾ, ಅದೇ ಕಿಕ್, ಅದಕ್ಕೆ ಕರೆಕ್ಟ್ ಹೇಳಿದ್ದು. ಅದಕ್ಕಿಂತ ಕಮ್ಮಿ, ಎಂ ಆರ್ ಪಿಗಿಂತ ಕಮ್ಮಿ. ಅದು ನಿಜವಾಗ್ಲೂ ಇದು ನಮ್ಗೆ ಹೆಚ್ಚಿಗೆ ವರ್ಕೌಟ್ ಆಗುತ್ತೆ. ಆ, ತುಂಬ ಹೊಸಬರಿಗೆ ಅಪ್ಪು ಸರ್ ಒಂದು ದೊಡ್ಡ ಕನಸು. ಅಂದರೆ ಅಂದರೆ ಎಲ್ಲ ಕಥೆಗಳನ್ನು ನಾನೇ ಮಾಡೋಕ್ಕಾಗಲ್ಲ, ಅದನ್ನು ಮಾತಾಡ್ತಾ ಹೇಳ್ತಿದ್ರು. ಆ, ಈ ಯಾವ್ಯಾವ ಥರದ ಕಥೆಗಳು ಮಾಡ್ಕೊಂಡ್ ಬರ್ತಾರೆ, ಅದೆಲ್ಲ ನನಗೊಂದು ರೀತಿ ಹೌದು, ನನಗೆ ಅದೊಂದು ಮಾಡಬೇಕು ಅಂತ ಆಸೆ ಇತ್ತು ಅಂತ. ಆ, ನಿಜವಾಗ್ಲೂ ಆ, ಯಾಕಂದ್ರೆ ಅಶ್ವಿನಿ ಮೇಡಮ್ ಅದನ್ನು ಮುಂದುವರಿಸ್ತಿದ್ದಾರೆ. ಯಾಕಂದರೆ ಈ ಥರದೊಂದು ಕಂಟೆಂಟು ತುಂಬ ತುಂಬ ಹೊಸಬರು ಅವರೆಲ್ಲನೂ ಮಾಡಿದ್ದಾರೆ.
ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಅಶ್ವಿನಿ ಮೇಡಮ್ಗೆ, ಪಿ ಆರ್ ಕೆ ಸಂಸ್ಥೆಗೆ, ಹಾಗೆ ಜಿ ಫೈವ್ನ ಆರ್ ಜೆ ಪ್ರದೀಪ್ ಸರ್ಗೆ, ಎಲ್ರಿಗೂ, ಅವರ ಎಲ್ಲ ಪದಾಧಿಕಾರಿಗಳಿಗೂ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, ನಟರಾಗಿ ಬೇರೆ ಬೇರೆ ಥರದ ಒಂದು ಎಕ್ಸ್ಪ್ರೆಷನ್ಗೆ ಎಕ್ಸ್ಪ್ಲೋರ್ ಮಾಡೋಣ ಅನ್ನುವ ಒಂದು ಆಸೆಯಲ್ಲಿ ಇರ್ತೀವಿ. ಆ ಥರದ ಒಂದು ಅವಕಾಶ ಕೊಟ್ಟಿರೋದು ಇದು. ಸೊ ಸ್ಪೆಷಲಿ ಜಿ ಫೈವ್ಗೆ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ದೇವರಾಜ್ ಸರ್, ಇವ್ರ ಹತ್ರ ಖಜಾನೆಲಿ ಸಾವಿರ ಕಥೆ ಇದೆ. ಭಾಳ ಅದ್ಭುತ ಅದ್ಭುತವಾದ ಕಥೆಗಳಿದ್ದಾವೆ. ತುಂಬ ಅದ್ಭುತವಾದ ಟೆಕ್ನಿಷಿಯನ್ನು. ನಿಮ್ಮ ತಂಡ, ನಾಗರಾಜ್ ಇರ್ಬೋದು, ಶಿವು ಇರ್ಬೋದು, ಅವರೆಲ್ಲರೂ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ. ಎಲ್ಲ ನಟರು, ಪ್ರವೀಣ್ ಅವರು, ಪ್ರಶಾಂತ್, ಸೂಪರ್ ಸ್ಟಾರ್ ಸೂರಜ್, ಎಲ್ಲರೂ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ರಘು ಸರ್ ಜೊತೆ ಕೆಲಸ ಮಾಡೋದು ಅಂದರೆ, ಈ ಅಭಿನಯ ಮಾಡಿ ಮಾಡಿ ಏನು ಮಾಡಬೇಕು ಅಂತ ಗೊತ್ತಾಗದೇ ಇದ್ದಾಗ ರಘು ಸರ್ ಜೊತೆ ಕೆಲಸ ಮಾಡಬೇಕು. ಈ ಪೆಟ್ರೋಲ್ ಖಾಲಿ ಆದಾಗ ಕೆಲಸ ಮಾಡ್ತೀವಲ್ಲ, ಗಾಡಿ ಪೆಟ್ರೋಲ್ ಹಾಕಿಸ್ಬೇಕಲ್ಲ, ಹಂಗೆ ಅವ್ರ ಜೊತೆ ಕೆಲಸ ಮಾಡಿದ್ರೆ ಒಂದು ವರ್ಷ ನಾವು ಆರಾಮಾಗಿ ಕೆಲಸ ಮಾಡ್ಬೋದು. ಸೊ ಇದರಲ್ಲಿ ಅದ್ಭುತವಾದ ಆ್ಯಕ್ಟರ್ಸ್ ಇದ್ದಾರೆ. ಅಲ್ಲಿ ಪುರುಷಣ್ಣ ಕೂತಿದ್ದಾರೆ, ಪರಶುರಾಮಣ್ಣ ಭಾಳ ಒಳ್ಳೆಯ ನಟ. ಆ, ನೀವೆಲ್ಲ ಅವರ ಅವರ ಟ್ಯಾಲೆಂಟ್ ಏನು ಅಂತ ನೀವು ಇದರಲ್ಲಿ ನೋಡ್ತೀರಾ. ಈ ಥರದ ಒಂದು ಆ್ಯಕ್ಟರ್ಗಳಿಗೆ ಅವಕಾಶ ಕೊಟ್ಟಿರೋದಕ್ಕೆ ಪಿ ಆರ್ ಕೆ ಸಂಸ್ಥೆಗೆ, ಜಿ ಫೈವ್ಗೆ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ತುಂಬ ಖುಷಿ ಇದೆ. ನಿಮ್ಮ ಫೀಡ್ಬ್ಯಾಕ್ಗೋಸ್ಕರ ಕಾಯ್ತಾ ಇದ್ದೀವಿ. ಟ್ರೈಲರ್ ನೋಡಿದಾಗ ಎಲ್ರಿಗೂ ಅನಿಸುತ್ತೆ, ಪ್ರಶಾಂತ್ ಒಂದು ಡೈಲಾಗ್ ಇದೆಯಲ್ಲ, ಹೋಪ ಹೋಪ, ಎಲ್ಲ ಎಲ್ಲ ನೋಡಕ್ಕೆ ಹೋಪ. Thank you.
ನಾವು ಒಂದು ವೆಬ್ ಸೀರೀಸ್ ಮಾಡ್ತಾ ಇದ್ದೀವಿ, ಪಿ ಆರ್ ಕೆ ಪ್ರೊಡಕ್ಷನ್ ಮಾಡ್ತಿದ್ದಾರೆ. ನೀವು ಕತೆ ಕೇಳ್ತೀರಾ, ಮಾಡ್ತೀರಾ ಅಂತ ಹೇಳ್ತಾರೆ. ನಾನು ಬೇರೆ ಹೈದರಾಬಾದಲ್ಲಿ ಇರ್ತೀನಿ, ಬರೋದಕ್ಕೆ ಎರಡು ದಿವಸ ಆಗುತ್ತೆ. ಬರೋದ್ರೊಳಗೆ ನಾನು ಬರೋದು ಲೇಟ್ ಆಯಿತು ಅಂತ ಬೇರೆ ಯಾರು ಕಾಸ್ಟ್ ಮಾಡ್ಕೊಂಡ್ರೆ ಕಷ್ಟ ಅಂತ ಮಧ್ಯದಲ್ಲಿ ಫೋನ್ ಮಾಡ್ಬಿಟ್ಟು, ಹಿಂಗೆ ಎರಡೇ ದಿವಸ ಬಂದ್ಬಿಡ್ತೀನಿ, ಬೇರೆ ಯಾರಿಗೂ ಕತೆ ಹೇಳ್ಬೇಡಿ. ಯಾಕಂದರೆ ಅಯ್ಯನ ಮನೆ ನಾವೆಲ್ಲ ನೋಡಿದ್ವಿ. ಇವಾಗ ಅಲ್ಲೇ ಒಂದು ಸ್ಕ್ರಿಪ್ಟ್ ಬರ್ದಿದ್ರು ಜಿ ಅವರು, ಇನ್ನೇನೋ ಬೇಕಾಗಿದೆ ಹಾಡಿನ ಬಗ್ಗೆ ಲಿಂಕ್ ಮಾಡಿಬಿಟ್ಟು ಲೈಫಲ್ಲಿ ಇನ್ನೂ ಏನೋ ಬೇಕಾಗಿದೆ ಅನ್ನೋ ಸಮಯದಲ್ಲಿ ಬಂದಿತ್ತು ಮಾರಿಗಲ್ಲು. ಮಾರಿಗಲ್ಲು ಪಿಚ್ ಮಾಡಿದಾಗ ಭಾಳ ಖುಷಿ ಆಯಿತು. ಮೊದಲನೇ ಕಾರಣ ಅಫ್ಕೋರ್ಸ್ ಪ್ರದೀಪ್ ಅವರು. ಆ ಪ್ರೀವಿಯಸ್ ಸಿನಿಮಾದಲ್ಲೂ ನನಗೆ ಅವಕಾಶ ಕೊಟ್ಟಿದ್ರು, ಬಟ್ ನನ್ನ ಕಾರಣಾಂತರಗಳಿಂದ ಮಾಡೋಕ್ಕಾಗಿರಲಿಲ್ಲ. ಈ ಸಲ ಬಿಡಬಾರ್ದು ಅನ್ನೋದೊಂದು, ಇನ್ನೊಂದು ಮುಖ್ಯವಾಗಿ P R K production. P R K production ನನಗೆ ಯಾವಾಗಲೂ ನಮ್ಮ ಮನೆ ಪ್ರೊಡಕ್ಷನ್ ಇರೋ ಥರ, ತುಂಬ ಭಯ ಜಾಸ್ತಿ, ಜವಾಬ್ದಾರಿ ಜಾಸ್ತಿ.
ಮೊದಲನೇದಾಗಿ ನನ್ನನ್ನು ಕಾಸ್ಟ್ ಮಾಡೋದಕ್ಕೆ ಜಿ ಫೈವ್ ಪ್ರದೀಪ್ ಸರ್ಗೆ, ಹಾಗೆಯೇ ಎಲ್ಲ ಜಿ ವಾಹಿನಿ ಕಡೆಯಿಂದ thank you so much, ವಾಹಿನಿಗೆ ನನ್ನ ಕಡೆಯಿಂದ thank you so much. ಹಾಗೆಯೇ Ashwini ma'am, thank you so much ನನ್ನನ್ನು ಓಟು ಆದಮೇಲೆ ಇನ್ನೊಂದ್ಸಲ ಕರೆದು ಅವಕಾಶ ಕೊಟ್ಟಿದ್ದಕ್ಕೆ ಇಷ್ಟು ಒಳ್ಳೆ ಪ್ರಾಜೆಕ್ಟಲ್ಲಿ. ಯಾ ರಘು ಸರ್ ಹೇಳ್ದಂಗೆ ಈ ಸಿನಿಮಾದಲ್ಲಿ ನಾನು ಮಲ್ನಾಡನು, ಬೇಸಿಕಲಿ ಶಿವಮೊಗ್ಗ, ತೀರ್ಥಹಳ್ಳಿ ತೀರ್ಥಹಳ್ಳಿ ಉಡುಪಿ, ರಾಯಚೂರು, ಸುಮಾರು ಎಲ್ಲ ಕಡೆ ಓಡಾಡಿದ್ದೀನಿ. ನಾನು ಅಂದ್ಕೊಂಡಿದ್ದೆ ಈ ಭಾಷೆ ನನಗೆ ಭಾಳ ಚೆನ್ನಾಗಿ ಬರುತ್ತೆ ಅಂತ. ಸ್ವಲ್ಪ ಡೌಟ್ ಇತ್ತು, ಎಲ್ಲಿ ಮಿಸ್ ಆಗ್ಬಿಡ್ತೀನೋ ಅಂತ. ಏ ಸಕ್ಕರೆ ಬರುತ್ತೆ ಅಂತ ಹೇಳಿ ಒಳಗೇನೋ ಒಳಗಡೆ ಹೋಗ್ಬಿಟ್ಟೆ. ಫಸ್ಟ್ ಡೇ ಶೂಟಿಂಗಲ್ಲಿ ಗೊತ್ತಾಯ್ತು ನನಗೆ ಚೆನ್ನಾಗಿ ಬರಲ್ಲ ಅಂತ. ಫಸ್ಟ್ ಡೇ ಫಸ್ಟ್ ಸೀನ್ ಭಾಳ ಸೈಕಲ್ ಹೊಡಿತಾ ಇದ್ದೆ. ಆ, ಯಾಕಂದರೆ ನಮ್ಮ ಆ, ಪ್ರಶಾಂತ್ ಮತ್ತು ಸೂರಜ್ ಇಬ್ಬರು ತುಂಬ ಚೆನ್ನಾಗಿ ಮಾತಾಡ್ತಾರೆ ಅವರಿಬ್ಬರು ಅಲ್ಲೇ. ಬಟ್ ಹೋಗ್ತಾ ಹೋಗ್ತಾ ನಮ್ಮ ಡೈರೆಕ್ಟರ್ ಸಹಾಯದಿಂದ ಆ ಭಾಷೆ ಚೆನ್ನಾಗಿ ಹಿಡಿತಾ ಹಿಡಿತಾ ಒಂದು ಹತ್ತು ಹನ್ನೆರಡು ದಿವಸ ಆದಮೇಲೆ ರಘು ಸರ್ ಒಂದು ದಿವಸ ಹೇಳಿದ್ರು, ಏ ಸಖತ್ತಾಗಿ ಮಾತಾಡ್ತೀನಿ ನಮ್ಮ ಭಾಷೆನ ಅಂತ. ಸೊ ಅದಕ್ಕೆ ಡೆಫಿನೆಟ್ಲಿ ನಮ್ಮ ಡೈರೆಕ್ಟರ್ಗೆ, ನಮ್ಮ ನಾಗಣ್ಣಗೆ ಆ ಕ್ರೆಡಿಟ್ ಸಲ್ಲುತ್ತೆ. ಆ್ಯಂಡ್ ಇನ್ನೊಂದು ರಘು ಸರ್ ಹೇಳ್ದಂಗೆ ಒಂದು ಒಳ್ಳೆ ಅವಕಾಶ, ಈ ಒಂದು ಮಾ ಏನು ಬೇಡರ ವೇಷವನ್ನು ಹಾಕುವಂಥ ಅವಕಾಶ. ಆ, ಒಂದು ಸಿರ್ಸಿಯ ದೊಡ್ಡ ಕಲ್ಚರ್ ಅದು. ತುಂಬ ಜನ ಅಂತ ಒಂದು ವೇಷ ಧರಿಸೋದಕ್ಕೆ ಕಾಯ್ತಾ ಇರ್ತಾರೆ. ನನಗೆ ಬಯಸದೆ ಬಂದ ಭಾಗ್ಯ. ಸಂಕೇತ್ ಅವರು ನನ್ನನ್ನು ಟ್ರೈನ್ ಮಾಡಿದ್ದು. Thank you ಸಂಕೇತ್ ಅವರೇ, ಒಂದು ಒಳ್ಳೆ ಅವಕಾಶ ಸಿಕ್ತು ಬೇಡರ ವೇಷ ಹಾಕೋದಕ್ಕೆ. ಆ, ಹಾಗೆ director sir, thank you sir. ಇಷ್ಟು ಒಳ್ಳೆ ನಿಮ್ಮ ಸುಮಾರು ಒಂದು ವರ್ಷ ಒಂದೂವರೆ ವರ್ಷದ ಪ್ರಯತ್ನದ ಒಳ್ಳೆ ಕಥೆಗೆ ನನ್ನನ್ನು ಭಾಗವಾಗಿ ತಗೊಂಡಿದ್ದಕ್ಕೆ thank you so much. ಜೊತೆಗೆ ಈ ಪಾತ್ರ ಆ, ಗೋಪಣ್ಣ ಹೇಳ್ತಾ ಇದ್ರು ಚೆನ್ನಾಗಿ ಮಾಡಿದ್ಯಾ ಡಬ್ಬಿಂಗ್ ನೋಡಿದೆ ಅಂತ, ಅದಕ್ಕೆ ಕಾರಣ ನೀವೇ. ಆ್ಯಂಡ್ ಎಸ್ ಕೆ ಸರ್, ಇವಾಗ ಏನು ನೋಡ್ತಾ ಇದೀವಿ ಅದಕ್ಕೆಲ್ಲ ಪೂರ್ತಿ ಕ್ರೆಡಿಟ್ ನಿಮಗೆ ಹೋಗ್ಬೇಕು. ಅದ್ಭುತವಾಗಿ ನಮಗೆ ಸೆಟಲ್ ಹಾಗೆ ಅನಿಸ್ತಿತ್ತು, ಈಗ ನೋಡ್ಬೇಕಾದ್ರೆ ಅಂತೂ mind blowing. And thank you so much.
ಆ, ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ಮಾಡಿದ ಮೊದಲನೇ ಸಿನಿಮಾ ಪರಮಾತ್ಮ, ಅಪ್ಪು ಸರ್ ಜೊತೆ. ಆವಾಗ ಅಪ್ಪು ಸರ್ ಏನೋ ಇಂಗ್ಲೀಷಲ್ಲಿ ಮಾತಾಡೋರು, ನಮ್ಗೆ ಗೊತ್ತಾಯ್ತಿರ್ಲಿಲ್ಲ ಅಷ್ಟೇ. ಯಾಕಂದ್ರೆ ಇಂಗ್ಲೀಷ್ ನಮಗೆ ಬರ್ತಿರ್ಲಿಲ್ಲ. ವೆಬ್ ಸೀರೀಸ್ ಆ ಥರದ್ದು ಏನೇನೋ ಡಿಸ್ಕಸ್ ಮಾಡೋದು. ಬಟ್ ಅದು ಹಿಂಗೆ ಬಿ ಆರ್ ಕೆ ಮೂಲಕ ಹಿಂಗೆ ಬರುತ್ತೆ ಅನ್ನೋದು ನನಗೆ, ಇದು ನನ್ನ ಲಕ್ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ಅದು ವೆಬ್ ಸೀರೀಸ್ ಫಸ್ಟ್ ಮಾಡ್ತಾ ಇರೋದು ನಾನು ನನ್ನ ಲೈಫಲ್ಲಿ. ಸಿನಿಮಾನ ಫಸ್ಟ್ ನನ್ನ ಲೈಫಲ್ಲಿ ಮಾಡಿದ ಪರಮಾತ್ಮ. ಅದು ಎರಡು ಅಪ್ಪು ಸರ್ ಕಡೆಯಿಂದನೇ ಆಗಿದ್ದು ನನಗೆ ಬಹಳ ಖುಷಿ ಇದೆ. Thank you Rashmi ma'am. ಹಾಗೆ ಕೇಳಿದ್ರಲ್ಲ ಮೇಡಮ್, ಮರ್ತೇ ಹೋಯ್ತು.
ಕೇಳಿದ್ದು ಸರ್, ಆದ್ರೂ ನಾನು ಹೇಳ್ತೀನಿ.
ಅಲ್ಲ, ನಿಮ್ಮೂರಲ್ಲಿ ತೆಗ್ದಿರೋದು ನಿಮ್ಮ
ನಮ್ಮೂರಲ್ಲಿ ತೆಗ್ದಿರೋದು, ನಮ್ಮೂರಲ್ಲಿ ತೆಗ್ದಿರೋದು. ಅಂದ್ರೆ ಇದು ಸಿರಸಿ ಮತ್ತೆ ಯಲ್ಲಾಪುರದ ಮಧ್ಯದಲ್ಲಿ ತೆಗ್ದಿರೋದು, ಮಂಚಿಕೆರೆ ಅಂತ. ನಮ್ಗೆ ಆ ಕಡೆ ಯಲ್ಲಾಪುರ ಯಲ್ಲಾಪುರ ತಾಲೂಕು ಬರುತ್ತೆ. ನಮ್ಮೂರಲ್ಲಿ ಸ್ವಲ್ಪ ಮಳೆ ಜಾಸ್ತಿ. ಆಮೇಲೆ ಇನ್ನೊಂದೇನಂದ್ರೆ ಈ ಕತೆ ನಮಗೆ ಅದು ನಮ್ಗೆ ಸ್ವಲ್ಪ, ಅದು ಬಟ್ ಬೇರೆಯವ್ರಿಗೆ ಜಾಸ್ತಿ ಅನ್ಸುತ್ತೆ.
ಆ, ಮುಖ್ಯವಾಗಿ ಏನಂದ್ರೆ ಈ ಕಥೆನ ನನಗೆ ಡೈರೆಕ್ಟರ್ ಮುಂಚೆನೆ ಹೇಳಿದ್ರು. ಆ, ಆವಾಗಲೇ ಮಾಡುವಂತ ಪ್ಲಾನ್ ಆಗಿತ್ತು. ಆದ್ರೆ ಇದು ಪಿ ಆರ್ ಕೆ ಕಡೆಯಿಂದ ಸ್ಟಾರ್ಟ್ ಆಗುತ್ತೆ ಅಂದಾಗ ಆಯ್ತು ಮಾಡೋಣ ಅಂತ ಆಯ್ತು. ಸ್ವಲ್ಪ ಡೇಟ್ಸ್ ಆ ಕಡೆ ಈ ಕಡೆ ಆಯ್ತು. ಡೈರೆಕ್ಟರ್ ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ದಾರೆ ಆ ಟೈಮಲ್ಲಿ. ನಮ್ಮೂರಿನ ಕಥೆ ಆಗಿದ್ರಿಂದ ನನಗೆ ಬಹಳ ಈಸಿ ಆಯ್ತು. ಯಾಕಂದ್ರೆ ಭಾಷೆ ಎಲ್ಲ ನಮ್ಮೂರಿಂದು, ಆಮೇಲೆ ಅಲ್ಲಿಯ ಆ, ಹವ್ಯಕರು ಮನೆಗೆ ನಾವು ಹೋಗಿದ್ದಾಗಲಿ ಅಥವಾ ಅಲ್ಲಿ ಸ್ಕೂಲು, ಅಲ್ಲಿಯ ಹೊಳೆ, ಇವೆಲ್ಲ ನಮಗೆ ಬಹಳ ಹತ್ರದ್ದಾಗಿದ್ರಿಂದ ನಮ್ಗೆ ಬಹಳ ಈಸಿ ಆಯ್ತು. ನನಗೆ ಆಕ್ಚುಲಿ ಆಕ್ಟ್ ಮಾಡಿದೆ ಅಥವಾ ಆ ಥರದ್ದು ಯಾವ್ದು ನನಗೆ ಫೀಲ್ ಆಗಿಲ್ಲ. ನಾನು ಒಂದು ಆರಾಮಾಗಿದ್ದೆ, ಮನೆಗೆ ಹೋಗ್ತಿದ್ದೆ, ಮನೆಯಿಂದ ಬರ್ತಿದ್ದೆ. ಮತ್ತೆ ಆ, ಯಾಕಂದ್ರೆ ಆ ಫೀಲಲ್ಲೇ ಇದ್ದೆ ನಾನು ಒಂದಿಷ್ಟು ದಿನ. ಸೊ ಬಹಳ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು ನನಗೆ. ಆಮೇಲೆ ಇನ್ನೊಂದು ಏನಂದ್ರೆ ಆ, ನಮ್ಮ ಟೀಮ್ ಆಕ್ಚುಲಿ ನಾಗಿ, ನಾಗರಾಜ್ ಬೈಂದೂರು ಇವರೆಲ್ಲ, ನಾಗಿ ಅಂತೂ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಕೆಲಸ ಮಾಡಿದ್ದಾನೆ. ಸೊ ಅದೊಂದು ಖುಷಿ ಇದೆ. ಆಮೇಲೆ ಅನಿಲ್, ನಮ್ಮ ಸೆಟ್ ಅನಿಲ್ ಬಹಳ ಕಷ್ಟಪಟ್ಟು ಇದು ಮಾಡಿದ್ದಾನೆ. ರಂಜನ್, ಶಿವು, ಆ, ಪುಷ್ಯಣ್ಣ, ನವೀನಣ್ಣ, ಆ, ಸುಭಾಷ್ ಅಣ್ಣ, ಆಮೇಲೆ ಎಲ್ಲರಿಗಿಂತ ಮುಖ್ಯ ಸ್ವಾಮಿ ಸರ್. ಬರೀ ಹಿಡಿಯೋರು, ಎಲ್ಲಿ ಹೋದ್ರು ಅಲ್ಲಿ ಹೋಗ್ಬೇಡ, ಇದು ಮಾಡಬೇಡ್ರಿ, ನಮಗೆ ಡೇಟ್ ಕೊಡಿದ್ರು ಇಲ್ಲ, ನಮಗೆ ಡೇಟ್ ಬೇಕೇ ಬೇಕು ಅಂತ ಸ್ವಾಮಿ ಸರ್ ಇದು ಮಾಡೋರು. ಆಮೇಲೆ ಸತೀಶ್ ಸರ್. ಅಂದ್ರೆ ಈ ಹೋಲ್ ಟೀಮ್ ಹೆಂಗಿತ್ತು ಅಂದ್ರೆ ಅದ್ಭುತವಾಗಿತ್ತು. ನಿಮ್ ದೀಪಿಕಾ ಇವರೆಲ್ಲ ಬಹಳ ಸಪೋರ್ಟ್ ಆಗಿದ್ರು ನಮಗೆ. ಹಾಗಾಗ್ಬಿಟ್ಟು ನನ್ಗೆ ಬಹಳ ಈಸಿ ಆಯಿತು ಮಾಡೋಕ್ಕೆ. ಆಮೇಲೆ ಖುಷಿ ಇದೆ. ಆ, ಹಾಗೆ ಜಿ ಫೈವ್ ಇದರಲ್ಲಿ ಮಾಡ್ತಾ ಇರೋದು, ನನ್ನನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದು ನಂಗೆ ಖುಷಿ ಇದೆ. Thank you, thank you so much.
Maarigallu ನಮ್ಮೂರು ಮಂಚಿಕೇರಿಯಲ್ಲೇ ಕಂಪ್ಲೀಟ್ ಸೀರೀಸ್ ಶೂಟ್ ಆಗಿದ್ದು, ಮಂಚಿಕೇರಿ ಸಿರ್ಸಿ, ಆ, ನಮ್ಮ ಊರಿನ ಕತೆ. ಆ, ಈ ಒಂದು ಸೀರೀಸ್ ಮೂಲಕ ನನಗೆ ರಘು ಸರ್ ಆಗಲಿ, ದೇಶಪಾಂಡೆ ಸರ್, ಪ್ರವೀಣ್ ಅಣ್ಣ, ನಿನಾದ್ ಅಣ್ಣ, ಆ, ಪ್ರಶಾಂತ್ ಅಣ್ಣ, ಇವರೆಲ್ಲರ ಜೊತೆ ಸ್ಕ್ರೀನ್ ಶೇರ್ ಮಾಡೋದಕ್ಕೆ ಒಂದು ಅವಕಾಶ ಸಿಕ್ತು. ಅದೊಂದು ತುಂಬಾ ಖುಷಿ ಇದೆ. ನನ್ನ ಜರ್ನಿ ಸ್ಟಾರ್ಟ್ ಆಗಿದ್ದು ಡ್ರಾಮಾ ಜೂನಿಯರ್ ಸೀಸನ್ ಒನ್ ಇಂದ. ಅದ್ರ ಆಡಿಷನ್ ಕೊಡ್ಬೇಕಾದ್ರೆ ಪ್ರಶಾಂತ್ ಅಣ್ಣ ನಮ್ಮ ಮನೆಗೆ ಬಂದು ನನ್ಗೆ ಹೇಳ್ಕೊಟ್ಟಿದ್ರು, ಇಂಡಸ್ಟ್ರಿ ಹೆಂಗಿರ್ತದೆ, ಅಲ್ಲಿ ಹೆಂಗಿರ್ಬೇಕು, ಮತ್ತೆ ಆಕ್ಟ್ ಹೆಂಗ್ ಮಾಡೋದು, ಬಾಡಿ ಲ್ಯಾಂಗ್ವೇಜ್ ಹೆಂಗ್ ಮಾಡ್ಬೇಕು ಅನ್ನೋದೆಲ್ಲ ಆ, ಹೇಳ್ಕೊಟ್ಟಿದ್ರು. ಇವತ್ತು ಅವ್ರ ಜೊತೆನೆ ಈ ಒಂದು ಸೀರೀಸ್ ಅಲ್ಲಿ ಆಕ್ಟ್ ಮಾಡ್ತಿದ್ದೀನಿ, ಅದೊಂದು ಹೆಮ್ಮೆ ಇದೆ ನನಗೆ. ಖುಷಿ ಆಗ್ತಿದೆ. ಆ, ಈ ಒಂದು ನಮ್ಮ ಊರನ್ನ ನಮ್ಮ Devaraj sir, S K sir ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಸೊ ಈ ಒಂದು ಸೀರೀಸ್ ಅಲ್ಲಿ ಆಕ್ಟ್ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಪಿ ಆರ್ ಕೆ ಆಗಲಿ, ಜಿ ಫೈವ್ thank you, ಎಲ್ರಿಗೂ thank you. Naganna, Shivanna, whole team ಎಲ್ರಿಗೂ thank you. And ನಮ್ಮ ಮಂಚಿಕೇರಿಯ ಕಲಾವಿದರು ಸುಮಾರು ಜನ ಇದರಲ್ಲಿ ಆಕ್ಟ್ ಮಾಡಿದ್ದಾರೆ. ನನ್ನ ವಿಡಿಯೋಸ್ ನಾನು ವಿಡಿಯೋಸ್ ಅಲ್ಲಿ ಯಾರ್ಯಾರು ಆ, ಬರ್ತಾರೆ ನಮ್ಮ ಊರಿನ ಕಲಾವಿದರು, ಅವರೆಲ್ಲರೂ ಇದ್ರಲ್ಲಿ ಇದ್ದಾರೆ. ಆ, ನಮ್ಮ ಅಪ್ಪ ಅಮ್ಮ ಕೂಡ ಆಕ್ಟ್ ಮಾಡಿದ್ದಾರೆ ಇದರಲ್ಲಿ. ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ದೀನಿ, ಅದು ನಂಗೆ ಖುಷಿ ಇದೆ. ಸೊ ಎಲ್ರಿಗೂ thank you.
ಲೆಕ್ಕ ಸಿನಿಮಾದಲ್ಲಿ ಒಂದು ಪುಟ್ಟ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೆ. ಇದೊಂದು ಸೆಕೆಂಡ್ ಪ್ರಾಜೆಕ್ಟ್ ಆ್ಯಂಡ್ ಇದೊಂದು first web series P R ಕೆಲ್ ಮಾಡ್ತಿದ್ದೀನಿ ಅನ್ನೋದು ತುಂಬ ಖುಷಿ ಇದೆ ನನಗೆ. And Ashwini ma'am, thank you so much.
Pradeep sir, thank you so much. Devaraj sir, thank you so much. And sir, thank you so much. And ನನಗೆ ಈ ಒಂದು ಪ್ರದೀಪ್ ಸರ್ ಆಗಲಿ ಪ್ರದೀಪ್ ಸರ್ ಆಗಲಿ ಮತ್ತು ದೇವರಾಜ್ ಸರ್ ಆಗಲಿ, ಟೀಮಲ್ಲಿ ಎಲ್ಲರೂ ಹೇಳ್ತಿದ್ರಂತೆ, ಆ ಹುಡುಗಿ ಇರಲಿ, ಈ ಹುಡುಗಿ ಇರಲಿ ಅಂತ. ಇಲ್ಲ, ರಾಘವಿನೇ ಬೇಕು ಈ ಪಾತ್ರಕ್ಕೆ ಅಂತ ನನ್ನನ್ನು ಸೆಲೆಕ್ಟ್ ಮಾಡಿರೋದು ದೇವರಾಜ್ ಸರ್ ಮತ್ತೆ Pradeep sir. Thank you so much, sir.